ಮಾಡಿ.
ನಮಸ್ಕಾರ ರೈತ ಬಾಂಧವರಿಗೆ. ನಾವು ಇವತ್ತು ರಾಮದುರ್ಗ ತಾಲೂಕಿನ ಗೊಡ್ಚಿ ಗ್ರಾಮದಲ್ಲಿದ್ದೀವಿ. ಕಾರಣ, ಗೊಡ್ಚಿ ಗ್ರಾಮದ ರೈತರಿಗೆ ನಮ್ಮ ಪ್ರೋ ಅಗ್ರೋಬಯೋಟಿಕ್ ಕಂಪನಿಯ DR Boom ಹಾಗೂ ವಿವಿಧ ರೀತಿಯ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿ ಕೊಟ್ಟಿದ್ದೀವಿ. ಆ ಒಂದು ರಿಸಲ್ಟ್ ಇವತ್ತು ಯಾವ ರೀತಿ ಐತೆ ಅನ್ನೋದನ್ನು ನಾವು ರೈತರೇ ಹೊಲಕ್ಕೆ ಬಂದು ಅವರ ಬಾಯಲ್ಲಿ ಕೇಳೋಣ. ಯಾವ ರೀತಿ ನಮ್ಮ ಪ್ರಾಡಕ್ಟಿಂದ ಅವ್ರ ರಿಸಲ್ಟ್ ಏನು ಅನಿಸಿದೆ ಅನ್ನುವಂಥದ್ದನ್ನು ಅವರ ಮುಖಾಂತರ ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ನಿಮ್ಮ ಹೆಸರು ಏನು ಸರ್?
ಸರ್ ನನ್ನ ಹೆಸರು ಸಂಜು ಈರಪ್ಪ ಗುಡಿಯನವ್ರು ಸರ್.
ಹಾಂ, ಸಂಜು ವೀರಪ್ಪ ಗೊಡಿನವರಂತೆ ರೈತರು ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ. ಸರ್, ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ ನಂತರ ನಿಮ್ಗೆ ಯಾವ ರೀತಿ ಬದಲಾವಣೆ ಆಗಿದೆ ಸರ್, ಏನು ಅನಿಸೈತಿ?
ಹಾಂ ಸರ್, ನಮ್ಮ ಕಬ್ಬು ಮೊದಲು ಹಳದಿ ಬಾಳಿಗಿತ್ತು ಸರ್. ನಾವು ತೆಗಿಬೇಕು ಅನ್ನೋ ಸ್ಟೇಜ್ ಆಗಿತ್ತು ರೀ. ನಾಲ್ಕನೇ ಕುಳಿ ರೀ.
ನಾಲ್ಕನೇ ಕುಳಿ ಸರ್.
ಹಾಂ ರೀ ಸರ್.
ಓಕೆ.
ಮೂರನೇ ಕುಳಿ ಮುಗಿಸಿ ತೆಗಿಬೇಕು ಅನ್ನಿತ್ತು.
ಹಾಂ.
ಅದಕ್ಕೆ ಸರ್ ಹಳದಿ ಮ್ಯಾಗ ಹಂಗೆ ಗೊಬ್ಬರ ಅಂಗಡಿಯವ್ರ ಒಂದು ಬೂಮ್ ಐತಿ, ಅದು ಡಾಕ್ಟರ್ ಬೂಮ ರಿಸಲ್ಟ್ ಚಲೋ ಐತಿ, ಅದನ್ನ ಒಮ್ಮೆ ನೋಡ ಅಂತ ಹೇಳಿ ಕೊಟ್ಟಿರಿ ಸರ್.
ಹಾಂ ಸರ್. ಓಕೆ.
ಕೊಟ್ಟಾದ್ಮೇಲೆ ಅದನ್ನ ಬೂಮ್ ತಂದು ನಾವು ಬಳಸೋಣಂತ್ಲಿ ಸರ್.
ಹಾಂ.
ಅದು ನಮ್ಮ ಹಳದಿ ಕಬ್ಬು ಒಂದು 8ರಿಂದ 15 ದಿನ ಒಳಗೆ ಅಂದ್ರೆ ಎಲ್ಲ ಕ್ಲಿಯರ್ ಮಾಡಿ ಸರ್.
ಚೇಂಜ್ ಆಯ್ತು ಸರ್.
ಅಷ್ಟು ಚೇಂಜ್ ಆಯ್ತು ಸರ್.
ಹಾಂ ಸರ್.
ಚೇಂಜ್ ಆಗಿ ಈಗ ಸದ್ಯ ನಮ್ದು ಹೋದ ಸಲ ಮೂರನೇ ಕುಳಿ ಅಂದ್ರೆ ಸರ್ ನಮ್ಮ ಕಬ್ಬು ಭಾಳ ತೆಳು ಇತ್ತು.
ಹಾಂ ಸರ್.
ಈಗ ಭೂಮಿ ಗೊಬ್ಬರ ಬಳಸೋಣತ್ಲಿ ಈಗ
ಈಗೆಲ್ಲ ಕಬ್ಬಿನ ದಪ್ಪ ಬಂದಂತ ಹೇಳ್ತಿಲ್ಲ ಸರ್?
ಸರ್ ಬೆಪ್ಪ ಭಾಳ ಎಷ್ಟು ಗಣಿಕೆ ಆಗೈತಿ ಸರ್?
ಹಾಂ, ಓಕೆ ಸರ್.
ಈಗ ನನ್ನ ಕಬ್ಬು ಒಂದು 30ರಿಂದ 32 ಗಂಟೆ ಮಟ್ಟ ಕಬ್ಬು ಐತಿ ಸರ್.
32 ಗಂಟೆ ಸರ್. ನಾವು ನೋಡ್ಬೋದು ವೀಕ್ಷಕರೇ, ರೈತ ಬಾಂಧವರೇ, ಇವತ್ತಿನ ದಿವಸ ನಮ್ಮ DR Boom ಪ್ರಾಡಕ್ಟನ್ನು ಯೂಸ್ ಮಾಡಿದಂಥ ರೈತರು ಹೇಳ್ತಾ ಇದ್ದಾರೆ, ನಾಲ್ಕನೇ ಕುಳೆ ಇದ್ರೂ ಕೂಡ ಕಬ್ಬು ದಿಪ್ಪ ಇದೆ, ಜೊತೆಗೆ 32ರಿಂದ 35ರ ಮಟನೂ ಗಣಿಕೆ ಸೈಜ್ ಬಂದಿದೆ ಅಂತ ಹೇಳ್ತಿದ್ದಾರೆ.
ಹಾಂ ರೀ. ನಾಲ್ಕನೇ ಕುಳೆ ನಿಮ್ದು? ಹಾಂ ರೀ.
ಯಾವ ರೀತಿ ಪ್ರಾಡಕ್ಟ್ ಸರ ಇದನ್ನ ನೀವು ಬಳಕೆ ಮಾಡಿದ್ರಲ್ಲ, ಮತ್ತೆ ಬೇರೆ ರೈತರಿಗೆ ಹೇಳ್ಬೋದಲ್ಲ ಸರ್?
ಹಾಂ ಸರ್, ಸರ್ ಇದನ್ನು ಬಳಕೆ ಮಾಡುವ ಸರ್, ಇದನ್ನ ಬಳಕೆಯಿಂದ ರಿಸಲ್ಟ್ ಅಂದ್ರೆ 10ರಿಂದ 15 ದಿನದಾಗ ರಿಸಲ್ಟ್ ತೋರಿಸೇ ಬಿಡುತ್ತೆ ಸರ್. ಹಾಂ, 100% 100ಕ್ಕೆ 100 ಖಾತ್ರಿ ಐತೆ ಸರ್.
ನೋಡಿ ಸರ್, ನಿಮ್ಗೆ 100% ಖಾತ್ರಿ ಆಗೈತಲ್ಲ ಸರ್ ಪ್ರಾಡಕ್ಟ್?
ಮತ್ತು ಬೇರೆ ರೈತರು ಬಳಕೆ ಮಾಡ್ಬೋದು ಸರ್.
ಬೇರೆ ರೈತರಿಗೂ ಬಳಕೆ ಮಾಡಕ್ಕೆ ಹೇಳ್ಬೋದು ಸರ್.
ಈಗ ನಾ ಇನ್ನು ಮತ್ತೆ 3 ಎಕರೆ ಕಬ್ಬು ಹಚ್ಚೋದನ್ನ ಸರ್, ಇದ ಪ್ರಾಡಕ್ಟನ್ನ ಬಳಸ್ಬೇಕಂತ ಇದೆ sir.
ಹಾಂ sir. Thank you sir. So thank you so much sir, ಒಂದು ಮಾಹಿತಿ ಹೇಳಿದ್ದಕ್ಕಾಗಿ.
Thank you sir.
ರೈತ ಬಾಂಧವರಿಗೆ ನಮಸ್ಕಾರ.
Stop ಮಾಡು.